ಇದು ಒನ್ ಏಯ್ಟಿ ರುಪೀಸ್ ಅಷ್ಟೇ, ಟ್ವೆಲ್ ಪೀಸಸ್ಸು. ಇದು ಮೆಟಲ್ದು.
Hi hello good morning. ಇವತ್ತು ಚಿಕ್ಕಪೇಟೆಗೆ ಪಯಣ. ಇದು ಮೆಜೆಸ್ಟಿಕ್ ಆಯುರ್ವೇದಿಕ್ ಹಾಸ್ಪಿಟಲ್ ಇದೆಯಲ್ಲ, ಆ ಗ್ರೌಂಡ್ ಪಕ್ಕದಲ್ಲಿ ಸ್ಟೂಡೆಂಟ್ಗಳೇ ಒಂದು ಡ್ರಾಯಿಂಗ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಈ ಪ್ಲೇಸ್ ನೆನೆಸ್ಕೊಳ್ಳುವಾಗ ತುಂಬಾ ನೆನಪಾಗೋದು ಒಂದೇ ಒಂದು ವಿಷಯ, ಕೈ ಆಕ್ಸಿಡೆಂಟ್ ಆಗಿ ನನಗೆ ಕೈ ಮುರಿದಿತ್ತಲ್ಲ, ಆ ಟೈಮಲ್ಲಿ ಹಾಸ್ಪಿಟಲ್ ಇರೋ ಟೈಮಲ್ಲಿ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೆ, ನನ್ನ ಲೈಫ್ ಯಾಕೆ ಈ ಥರ ಆಯಿತು ಅಂತ. ನೋಡಿ, ಹಳೆ ಫೋಟೋದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಹಳೆ ಫೋಟೋದಲ್ಲಿ ಆ ಗಿಡ ಇನ್ನೂ ಚಿಕ್ಕದಾಗಿತ್ತು, ಬಟ್ ಇವಾಗ ದೊಡ್ಡದಾಗಿದೆ, ಒನ್ ಇಯರ್ ಆಯ್ತಲ್ಲ. ನಾರ್ಮಲ್ ಶಾಪ್ಗಳಿಗಿಂತ ನಾವು ಇಲ್ಲಿ ಫುಟ್ಪಾತ್ ಮೇಲೆ ತಗೊಳ್ಳೋ ಅಂಥ ಬಟ್ಟೆಗಳೆಲ್ಲ ನಿಜವಾಗ್ಲೂ ಪ್ರೈಸ್ ಕಮ್ಮಿ ಇರುತ್ತೆ. ಬಟ್ ಯಾವುದೇ ಬ್ರ್ಯಾಂಡೆಡ್ ಕ್ವಾಲಿಟಿಗಿಂತ ಏನು ಕಮ್ಮಿ ಇರಲ್ಲ ಇಲ್ಲಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ರೋಡ್ ಪಕ್ಕದಲ್ಲೇ ತಗೊಂಡ್ರೆ ನಮ್ಗೆ ದುಡ್ಡು ಉಳಿತಾಯ ಆಗುತ್ತೆ. ಆಮೇಲೆ ನಮಗೆ ಬೆಸ್ಟ್ ಅಂದರೆ ನಿಜವಾಗ್ಲೂ ಎಲ್ಲೂ ಶಾಪ್ಗಳಿಗೆ ಹೋಗೋಕ್ಕಾಗಲ್ಲ. ಸೊ ಅದರಿಂದ ನಾನು ರೋಡ್ ಸೈಡಲ್ಲೇ ತಗೋತೀನಿ. ಆಮೇಲೆ ಯಾವ ಬಟ್ಟೆ ಕ್ವಾಲಿಟಿ ಏನು ಕಮ್ಮಿ ಆಗಿರಲ್ಲ. ಬಟ್ ತುಂಬ ಜನ ಒಂದು ಬ್ರ್ಯಾಂಡೆಡ್ ಶಾಪಿಂಗ್ ಮಾಡಬೇಕು ಅಂತ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡ್ತಾರೆ. ಅದು ಟೂ ಹಂಡ್ರೆಡ್ ರೂಪಾಯಿಗೆ ಸಿಕ್ತು ನನಗಲ್ಲಿ. ಆ್ಯಕ್ಚುಲಿ ಎಷ್ಟೊಂದು ಬಟ್ಟೆಗಳೆಲ್ಲ ನಿಜವಾಗ್ಲೂ ತುಂಬ ಕಾಸ್ಟ್ ಕೊಟ್ಟು ಎಲ್ಲೋ ಹೋಗಿ ನಾವು ಶಾಪಿಂಗ್ ಮಾಡಿ ಅಲ್ಲಿಗೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ ಇಲ್ಲೇ ರೋಡ್ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿರೋ ಬಟ್ಟೆಗಳು ಸಿಗ್ತವೆ ಅಂದರೆ ಅವು ಬಾಳಿಕೆ ಬರ್ತವೆ. ಯಾಕಂದರೆ ನಾನು ತಗೊಳ್ಳೋದೆಲ್ಲ ರೋಡ್ ಸೈಡಲ್ಲೇ, ನಂಗೆ ಅದೇ ಇಷ್ಟ. ಚಿಕ್ಕಪೇಟೆ ಒಳಗಡೆ ಕಾಲಿಟ್ಟರೆ ಎಲ್ಲಾದರೂ ಜಾಗ ಇದೆಯಾ ನೋಡಿ. ಆ್ಯಕ್ಚುಲಿ ಇದು ಸೀರೆ ಶಾಪಿಂಗ್ದು ಅಂಗಡಿ ಬರುತ್ತಲ್ಲ, ಆ ಲೈನ್ ಇದು. ಸ್ಯಾರಿ ತಗೊಳ್ಳೋರಂತೂ ಸಿಕ್ಕಾಪಟ್ಟೆ ಜನ ಸಿಗ್ತಾರೆ ನಮಗೆ. ನಾನು ಆ ಕಡೆಯಿಂದ ನೋಡ್ಕೊಂಡು ಬರ್ತಾಯಿದ್ದೆ, ಎಲ್ಲಾದರೂ ಟಾಪ್ಸ್ ತಗೊಳ್ಳೋಕ್ಕೆ ಒಂದು ಜಾಗ ಸಿಗುತ್ತಾ ಅಂತ. ಈ ಜನಗಳು ಅಷ್ಟು ಜನ ಇದ್ದರು ಅಲ್ಲಿ, ನನಗೆ ಎಲ್ಲೂ ನೋಡೋದಕ್ಕೆ ಬಿಡಲಿಲ್ಲ. ಅದಕ್ಕೆ ಸ್ವಲ್ಪ ದೂರ ಈ ಕಡೆ ಬಂದು ಒಂದು ಅಂಗಡಿ ಹತ್ರ ನಿಂತೆ ನಾನು. ಬಟ್ ಅದು ಅಂಗಡಿ ಮುಂದೆಗಡೆ ಒಬ್ಬರು ಸೇಲ್ ಹಾಕಿರೋ ಥರ ಇತ್ತು. ಬಟ್ ಅಲ್ಲಿ ಟಾಪ್ಸು ನಿಜವಾಗ್ಲೂ ಚೆನ್ನಾಗಿತ್ತು. ನಾನು ತಗೊಂಡಿದ್ದು ಪ್ಯಾಂಟು ವಿತ್ ಟಾಪ್ ಬರೋ ಥರ.
ಇವಾಗ ಟಾಪ್ ಒಂದೇ ತಗೊಂಡ್ರೆ ಪ್ಯಾಂಟ್ ಕೂಡ ಅದಕ್ಕೆ ಕಲರ್ ಮ್ಯಾಚಿಂಗ್ದು ತಗೋಬೇಕಾಗುತ್ತೆ. ಆಮೇಲೆ ಲೂಸ್ ಪ್ಯಾಂಟ್ ಇದು ಚೆನ್ನಾಗಿದೆ, ಎಲಾಸ್ಟಿಕ್ ವಿತ್ ಎಲಾಸ್ಟಿಕ್ ಬರೋ ಥರ. ಸೊ ಅದಕ್ಕೆ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಯಾರೂ ಮುನ್ನೂರು ರೂಪಾಯಿಗೆ ವಿ ಪ್ಯಾಂಟು ಮತ್ತು ಟಾಪ್ ಎರಡು ಬರೋ ಥರ ಯಾವುದೂ ಕೊಡೋಲ್ಲ ಎಲ್ಲೂ. ಸೊ ನೀವು ನೋಡಿರ್ಬೋದು ಎಷ್ಟು ರೇಟ್ ಇರುತ್ತೆ ಅಂತ. ಬಟ್ಟೆ ಸಿಂಕ್ ಕೂಡ ಆಗಲ್ಲ ಅದು. ಕಾಟನ್ ಅಲ್ಲ ಅಂತ ಹೇಳಿದ್ರು, ಬಟ್ ಕಾಟನ್ ತಗೊಳ್ಳೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಬಟ್ ಕಾಟನಲ್ಲಿ ಏನಾಗುತ್ತೆ ಅಂದರೆ ಆ ನೀರಿಗೆ ಹಾಕಾದ್ಮೇಲೆ ಸಿಂಕ್ ಆಗಿಬಿಡುತ್ತೆ, ಆಮೇಲೆ ಟೈಟ್ ಆಗ್ಬೋದು, ಆಮೇಲೆ ಆಗದೇ ಇರ್ಬೋದು ನಮ್ಮ ಬಾಡಿಗೆ. ಆವಾಗ ಟೈಟ್ ಆಗಿಬಿಟ್ರೆ ಮತ್ತೆ ವೇಸ್ಟ್ ಆಗುತ್ತಲ್ಲ. ಸೊ ಅದರಿಂದ ಈ ಬಟ್ಟೆ ಯಾವುದೇ ಸಿಂಕ್ ಆಗಲ್ಲ ಅಂತ ಹೇಳಿದ್ದು. ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿತ್ತು. ತ್ರೀ ಹಂಡ್ರೆಡ್ ರುಪೀಸ್ ತಗೊಂಡ್ರು ಒಂದು ಟಾಪು ಮತ್ತು ಪ್ಯಾಂಟಿಗೆ. ನನಗೆ ಇಷ್ಟ ಆಯಿತು ಕ್ವಾಲಿಟಿ. ಸೊ ಅಲ್ಲಿ ನಾನು ಐದು ಜೊತೆ ಪರ್ಚೇಸ್ ಮಾಡ್ತೀನಿ. ಅದನ್ನು ನಾನು ಅಲ್ಲಿ ತೋರ್ಸೋಕ್ಕಾಗಲ್ಲ ನಿಮಗೆ, ಯಾಕಂದರೆ ಅಲ್ಲಿರೋ ಜನಗಳು ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ನನ್ನ ನಾಳಿನ ವೀಡಿಯೋದಲ್ಲಿ ಈ ಕಲೆಕ್ಷನ್ಸು ಹೆಂಗಿದ್ದಾವೆ ಅಂತ ಹೇಳಿ ಬರ್ತೈತೆ ವೀಡಿಯೋ ನೋಡಿ. ಆ್ಯಕ್ಚುಲಿ ಒಂದು ರೋಡಲ್ಲಿ ನಾನು ಒಳಗಡೆ ಹೋದೆ, ನೋಡೋಣ ಏನಿರ್ಬೋದು ಅಂತ. ಸೊ ಅಲ್ಲಿ ಎಲ್ಲ ಹೋಲ್ಸೇಲಲ್ಲಿ ಸಿಗುವಂಥ ಐಟಮ್ಸ್ಗಳಿತ್ತು. ಅಲ್ಲಿ ಒಂದು ಕಡೆ ಅಂಗಡೀಲಿ ನೋಡಿದಾಗ ಮಕ್ಳಿಗೆ ಬೇಕಾಗಿರೋವಂಥ ಸ್ಟೇಷನರಿ ಶಾಪ್ ಸಿಗ್ತಾಯಿತ್ತು. ಸೊ ಅಲ್ಲೆಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾಯಿತ್ತು. ಹೋಲ್ಸೇಲ್ ಪ್ರೈಸ್ ಅಂದರೆ ನಿಮ್ಗೆ ಗೊತ್ತು ಆಲ್ರೆಡಿ, ರೇಟೆಲ್ಲ ಕಮ್ಮಿ ಇರುತ್ತೆ. ಸೊ ಅಲ್ಲಿ ಪ್ರತಿಯೊಂದು ಐಟಮು ಕಮ್ಮಿ ಅಂತ ನನಗೆ ಅಮೌಂಟ್ ಅನ್ನಿಸ್ತು. ಕೆಲವೊಂದು ವಿಚಾರಿಸಿ ನಾನು ಬಂದೆ ಅಲ್ಲಿಂದ.
ನಾನು ಅಲ್ಲಿಂದ ಇನ್ನೊಂದು ಕಡೆ ಜಾಗಕ್ಕೆ ಬಂದೆ. ಸೊ ಅಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಮಕ್ಳಿಗೆ ಬೇಕಾಗಿರೋ ಟಾಯ್ಸ್ಗಳು ಸಿಗ್ತಾಯಿತ್ತು. ಈ ಚಾಟರ್ ಬಿಲ್ ಅಂತಾರಲ್ಲ, ಅದನ್ನು ಒಂದು ತಗೊಳ್ಳೋಣ ಅಂದರೆ ಅವ್ರು ಕೊಡ್ತಾನೆ ಇಲ್ವೇ ನಮಗೆ. ಆಮೇಲೆ ಪರವಾಗಿಲ್ಲ ಒಂದು ಸಿಕ್ಕಲ್ವಲ್ಲ ಅಂತೇಳಿ ನಾನೇನು ಮಾಡಿದೆ, ನನ್ನ ಮಗನಿಗೆ ಬುಗುರಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ಬುಗುರಿ ಪರ್ಚೇಸ್ ಮಾಡಿದೆ.
ಇದು ಮೆಟಲ್ದು.
ಆಲ್ಮೋಸ್ಟ್ ನಾವು ಎಲ್ಲರೂ ಆ ಮಕ್ಳಿಗೆ ಕೊಡ್ಸೋವಾಗ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ತಾದರೆ ಒಡೆದೋಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತೀವಿ. ಆಮೇಲೆ ಪ್ಲಾಸ್ಟಿಕ್ ಕೊಟ್ಟರೆ ಅವ್ರ ಹತ್ರ ಬಾಳಿಕೆನೂ ಬರಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ನಾವೆಲ್ಲ ಸ್ವಲ್ಪ ಗಟ್ಟಿಯಾಗಿರುವಂಥ ಮೆಟಲ್ದು ಅದು ಇದು ಯೂಸ್ ಮಾಡಿರೋ ಅಂಥದ್ದು ಒಂದಷ್ಟು ಐಟಮ್ಸ್ನ ತೊಗೊಂಡೋಗಿ ಕೊಟ್ಟರೆ ಒಂದಷ್ಟು ದಿನ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ನಾನು ನನ್ನ ಮಗನಿಗೋಸ್ಕರ ಅಂತ ಈ ಕಾರ್ ಪರ್ಚೇಸ್ ಮಾಡಿದೆ. ಬಟ್ ಪರವಾಗಿಲ್ಲ, ಹೋಲ್ಸೇಲ್ ರೇಟಲ್ಲಿ ಆ ಚಿಕ್ಕ ಕಾರ್ ಬಂದು ಒನ್ ಏಯ್ಟಿ ರುಪೀಸ್ ತಗೊಂಡ್ರು, ಆ ದೊಡ್ಡ ಕಾರ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಮಕ್ಳಿಗೆ ನಿಜವಾಗ್ಲೂ ಆಡೋ ವಯಸ್ಸಲ್ಲಿ ಆಡೋದಕ್ಕೆ ಏನಾದರೂ ಈ ಥರದ್ದು ತೊಗೊಂಡೋಗಿ ಕೊಡಿ. ಮತ್ತು ಆ ಚಿಕ್ಕ ಏಜು, ಆ ಬಾಲ್ಯ ಜೀವನ ಮತ್ತೆ ಬರೋಕ್ಕೆ ಚಾನ್ಸೇ ಇಲ್ಲ. ನಾವು ಆಡೋ ವಯಸ್ಸಲ್ಲಿ ನಮಗೆಲ್ಲ ಬಡತನ ಇತ್ತು, ನಮ್ಮ ಅಪ್ಪ ಅಮ್ಮಂದಿರು ಇಂಥವೆಲ್ಲ ಏನೂ ಕೊಡಿಸಿಲ್ಲ ನಮಗೆ. ಸೊ ಈ ಏಜಲ್ಲಿ ನಾವು ಓದಿದ್ದೀವಿ, ನಮಗೂ ಸ್ವಲ್ಪ ಬುದ್ಧಿ ಇದೆ. ಮಕ್ಳಿಗೆ ಬೇಕಾಗಿರೋದು ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನಾವು ಅವ್ರಿಗೆ ಏನೋ ಒಂದಿಷ್ಟು ಇಂಥವನ್ನೆಲ್ಲ ಕೊಡ್ಸೋಣ. ಯಾಕಂದರೆ ಕೆಲವೊಬ್ಬರು ಮನೇಲಿ ಒಬ್ಬರು ಕೊಡ್ಸಲ್ಲ, ಇನ್ನೊಬ್ರು ಕೊಡ್ಸೋಂಗಿರ್ತಾರೆ. ಸೊ ಹಂಗಿರ್ಬೇಕಾದ್ರೆ ನಾವೇ ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲೆಲ್ಲೋ ಅರ್ಜೆಂಟ್ ಮಾಡ್ಕೊಂಡು ನಾವು ಅಕ್ಕಪಕ್ಕ ಶಾಪ್ಗಳಿದ್ದಾವೆ ಅಂತೇಳಿ ಇಲ್ಲೇ ಎಲ್ಲೋ ಒಂದಕ್ಕೆ ಎರಡು ಡಬಲ್ ರೇಟ್ ವೇಸ್ಟ್ ಮಾಡ್ಕೋತೀವಿ. ಸೊ ನೀವು ಒಂದಿನ ಫ್ರೀಯಾಗಿ ಇದ್ಕೊಂಡು ಮಾರ್ಕೆಟ್ಗೆ ಹೋಗಿ, ಅಲ್ಲೂ ಚಿಕ್ಕಪೇಟೆಲಿ ಹೋದ್ರಂತೂ ನೀವು ಎಷ್ಟು ಬೇಕು, ಆಮೇಲೆ ಏನು ಸಿಗಲ್ಲ ಅಂತೇಳಿ ಅಲ್ಲಿ. ಸೊ ಪ್ರತಿಯೊಂದು ಐಟಮ್ಸು ಸಿಗುತ್ತೆ. ನೀವು ಬೇಕು ಅಂತ ಹೋಗಿ ಆರಾಮಾಗಿ ತಗೊಂಡು ಬನ್ನಿ, ಒಂದಿನ ಫ್ರೀ ಮಾಡ್ಕೊಂಡು, ಎಲ್ಲ ಕಮ್ಮಿ ರೇಟಿಗೆ ಸಿಗುತ್ತೆ.
ಇದೊಂದು ಅದಕ್ಕೆಲ್ಲದಕ್ಕೂ ಒಂದೊಂದು ಥ್ರೆಡ್ ಬಂದಿರುತ್ತಲ್ಲ ಸಬ್ ಸಪ್ರೇಟು.
ಹ್ಞೂ, ಇರುತ್ತೆ.
ಓಕೆ ಕೊಡಿ. ಆ್ಯಕ್ಚುಲಿ ಇಲ್ಲಿ ಎಲ್ಲ ಹೋಲ್ಸೇಲು, ನಾವು ಒಂದೊಂದು ಪೀಸ್ ತಗೊಂಡ್ರೆ ಕೊಡಲ್ಲ ಅಂತಾರೆ. ಸೊ ಅದಕ್ಕೆ ನಮ್ಮ ಪೂರ್ವಿಗೆ ಬುಗುರಿ ಅಂದರೆ ಇಷ್ಟ, ಪೂರ್ತಿ ಒಂದು ಸೆಟ್ಟೆ ತಗೊಬಿಟ್ಟಿದ್ದೀನಿ. ನೂರ ಎಂಬತ್ತು ರೂಪಾಯಿ ಪರವಾಗಿಲ್ಲ.
ಇಲ್ಲಿ ನಾರ್ಮಲ್ ಅಂಗಡಿಗಳಲ್ಲಿ ಒಂದು ಬುಗುರಿ ತರ್ಟಿ ರುಪೀಸ್ ತಗೊಂಡಿದ್ದಾರೆ. ನಾನಿವಾಗ ಬರ್ತಾ ಇರೋದು ಹೂದ ಮಾರ್ಕೆಟ್ ಪಕ್ಕನೇ ಇರೋವಂಥ ಒಂದು ಬೀದಿ. ಸೊ ಅಲ್ಲಿ ತೆಂಗಿನ ಗರೀಲಿ ಮಾಡುವಂಥ ಡಿಸೈನ್ಸ್ ಎಲ್ಲ ಮಾಡ್ತಾರೆ, ಅಲ್ಲಿ ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತಾರಂತೆ. ಸೊ ನಾನು ಜಾನೂರು ಆರ್ಟ್ ಕಲಿತಾ ಇದ್ನಲ್ಲ, ಸೊ ಅಲ್ಲಿ ಬಾಳೆ ದಿಂಡು ಮತ್ತು ತೆಂಗಿನ ಗರಿ ಇದನ್ನೆಲ್ಲ ಯೂಸ್ ಮಾಡಿ ಮಾಡ್ತಾ ಇರೋ ಡಿಸೈನ್ಸ್ ಎಲ್ಲ ನೋಡ್ತಾಯಿದ್ದೆ. ಇದು ನೋಡಿಬಿಟ್ಟು ನಾನು ಆ ಕಾಲಕ್ಕೆ ಹೋಗ್ಬಿಟ್ಟೆ ನಾನು ನಿಜವಾಗ್ಲೂ. ನಾನು ಈ ವರ್ಷದ ಹಿಂದೆ ಏನೆಲ್ಲ ಕಲ್ತಿದ್ದೆ, ಕೈ ಆಪ್ರೇಷನ್ ಆದಮೇಲೆ ಅದೂ ಒಂದು ಆಶ್ರಮದಲ್ಲಿದ್ದೆ. ಅಲ್ಲಿಂದ ಬಂದು ನಾನು ಈ ಕಲೆನ ಕಲಿತಿದ್ದೆ. ಅಷ್ಟು ಇಂಟ್ರೆಸ್ಟ್ ಇತ್ತು ನನಗೆ. ತುಂಬ ಜನ ಹೇಳ್ತಾಯಿದ್ರು, ತುಂಬ ಇಂಟ್ರೆಸ್ಟ್ ಇದೆ ನಿಮಗೆ, ಯಾವ್ದಾದ್ರು ಕಲೆ ಕಲಿತ್ರೆ ತುಂಬ ಚೆನ್ನಾಗಿ ಕಲಿತೀರಾ ಅಂತ. ಆ್ಯಕ್ಚುಲಿ ಈ ಜಾನೂರು ಆರ್ಟ್ ಕಲ್ತಿದ್ದು ಫ್ರೀಯಾಗಿ ನನಗೆ ಆ ಮೇಡಮ್ ಹೇಳ್ಕೊಟ್ಟಿದ್ದು. ಎಲ್ರಿಗೂ ತ್ರೀ ತೌಸಂಡು ಮೆಟೀರಿಯಲ್ಗೆ ಅಂತ ಚಾರ್ಜ್ ಮಾಡ್ತಾಯಿದ್ರು, ನನಗೆ ಅಂತ ಫ್ರೀ ಹೇಳ್ಕೊಟ್ರು. ಸೊ ಅವರಿಗೆ ತುಂಬಾ thanks ಹೇಳ್ತೀನಿ ನಾನು. ಆಮೇಲೆ ಅಡ್ವಾನ್ಸ್ ಕೋರ್ಸ್ ಕೂಡ ನನಗೆ ಫ್ರೀಯಾಗಿ ಮಾಡ್ತೀನಿ ಅಂತ ಹೇಳಿದರು. ಬಟ್ ನಾನು ಆ ಟೈಮಲ್ಲಿ ಕಲಿಯೋಕ್ಕಾಗಲಿಲ್ಲ. ಸೊ ನನಗೆ ಇರೋಕ್ಕೆ ಒಂದು ನೆಲೆ ಇಲ್ಲ, ಎಲ್ಲೋ ಕಲಿಬೇಕು, ಏನು ಮಾಡಬೇಕು ಅನ್ನೋದು ನೆಕ್ಸ್ಟ್ ಗೊತ್ತಾಗಲಿಲ್ಲ ನನಗೆ. ಸೊ ಅದರಿಂದ ನಾನು ಅಡ್ವಾನ್ಸ್ ಕೋರ್ಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನಗೆ ಇವತ್ತು ಕೂಡ ಇಂಟ್ರೆಸ್ಟ್ ಇದೆ ಜಾನೂರು ಆರ್ಟ್ನ ನಾನು ಯಾಕೆ ಮುಂದುವರಿಸ್ಬಾರ್ದು ಅಂತ. ಬಟ್ ಇವತ್ತು ಅಡ್ವಾನ್ಸ್ ಕೋರ್ಸ್ ಅಂತ ಕಲ್ತ್ಕೊಂಡ್ರೆ ನಾನು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ. ಬಟ್ ಅದರಷ್ಟು ನಿಜವಾಗ್ಲೂ ಕಲೆ ಅಂದರೆ ನಿಜವಾಗ್ಲೂ ಯಾವ ವಯಸ್ಸು ಏನು ಕೇಳಲ್ಲ. ಬಟ್ ಅದು ತಲೆಗೆ ಬರಬೇಕು ಫಸ್ಟು, ನಾವು ಮಾಡೇ ಮಾಡ್ತೀವಿ ಅಂತ. ಅದು ಎಂಥ ಕಲೆ ಬೇಕಾದ್ರೂ ಕಲಿತೀವಿ ಅನ್ನೋದಕ್ಕೆ ನಾನೇ ಉದಾಹರಣೆ. ಸೊ ನನ್ನ ಪರಿಸ್ಥಿತಿಲಿ ಕೈ ಆಪ್ರೇಷನ್ ಆಗಿರೋ ಟೈಮಲ್ಲಿ ಯಾರು ಹೋಗಿ ಅದು ಲಾಲ್ ಬಾಗ್ ಗಂಟ ಹೋಗಬೇಕು, ಎರಡೆರಡು ಮೆಟ್ರೋ ಚೇಂಜ್ ಮಾಡ್ಕೊಂಡು. ಆಶ್ರಮದಿಂದ ಹದಿನೆಂಟು ಕಿಲೋಮೀಟ್ರ್ ಮೆಟ್ರೋ ಸ್ಟೇಷನ್ ನನಗೆ, ರೋಡ್ ಮೇಲೆ ಗಾಡಿ ಓಡಿಸ್ಬೇಕಾಗಿತ್ತು. ಕೈ ಆಪ್ರೇಷನ್ ಆಗಿರೋದಕ್ಕೆ ಕೈ ಸಿಕ್ಕಾಪಟ್ಟೆ ರೈಟ್ ಸೈಡ್ ಕೈಯಿಂದನೇ ಎಸ್ಕಲೇಟರೆಲ್ಲ ಯೂಸ್ ಮಾಡಬೇಕಾಗಿತ್ತಲ್ಲ ನಾನು. ಅದನ್ನು ಮಾಡಿದ್ರೆ ಸಾಕು ಸಿಕ್ಕಾಪಟ್ಟೆ ನೋವು ಬರ್ತಾಯಿತ್ತು. ಅದು ಗಾಡಿ ರೇಸ್ ಮಾಡ್ಕೊಂಡು ಹೋಗೋದೇ ರೈಟ್ ಸೈಡ್ ಕೈ ಈ ಥರ ಆಗಿ, ಬಟ್ ಎಲ್ಲನೂ ನಿಭಾಯಿಸಿದೆ ನಾನು ಆ ಟೈಮಿಗೆ.
ಪಾಪ ಇಷ್ಟು ಕಷ್ಟಪಟ್ಟು ಮಾಡ್ಬಿಟ್ಟು ನಮ್ಗೆ ಹಾಗೆ ಕೊಟ್ಟಿಲ್ಲ. ನನ್ ಬರೀ ನೂರು ರೂಪಾಯಿ ಬೀಳುತ್ತೆ ಅಂತ ಹೇಳೋದು. ಸರ್ ಎಷ್ಟು ಕಾಯಿ? ವಿಡಿಯೋ ತೆಂಗಿನಕಾಯಿ ಎಷ್ಟು? ತೆಂಗಿನಕಾಯಿ ಒಂದಾ?
ಹಾಂ.
ನೀವೇ ಕುಣ್ಬೇಡ, ನೀವೇ ಸುಮ್ಮನೆ ಹಿಂಗ್ ತೋರ್ಸಿ ಸಾಕು. ಸುಮ್ಮನೆ ಯಾಕೆ ಇಬ್ರಿಗೂ
ಮೆಟ್ರೋದಲ್ಲಿ ನಿಜವಾಗ್ಲೂ ಎಲ್ಲ ವಿಚಿತ್ರವಾಗಿ ನೋಡ್ತಾಯಿದ್ರು ನನ್ನ, ಇದೇನು ಈ ಬೈಕ್ ಒಳಗಡೆ ಇಷ್ಟೊಂದು ಲಗೇಜ್ ತುಂಬ್ಕೊಂಡು ಬಂದಿದ್ದಾರೆ ಅಂತ. ಬಟ್ ಅವ್ರಿಗೇನು ಗೊತ್ತು, ನಮ್ಗೆ ಯಾರೂ ಇಲ್ಲ, ನಮ್ಮ ಕೆಲಸಗಳು ನಾವೇ ಮಾಡ್ಕೋಬೇಕು ಅಂತ. ಸೊ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, ನನ್ನ ಕೆಲಸ ನಾನೇ ಮಾಡ್ಕೋತಾ ಇದ್ದೀನಿ. ದಿನದ ಕೊನೆಯಲ್ಲಿ ಒಂದು ನೆಮ್ಮದಿಯ ಕೆಲಸ. ನಾವು ಎಷ್ಟೇ ಖರ್ಚು ಮಾಡಲಿ, ಎಷ್ಟೇ ಬದುಕೋಕ್ಕೆ ಕಷ್ಟಪಡಲಿ, ಜೀವನದಲ್ಲಿ ಸಾಯೋವಾಗ ಏನೂ ತಗೊಂಡೋಗೋದಕ್ಕಾಗಲ್ಲ. ಸೊ ದಯವಿಟ್ಟು ಮೂಕ ಪ್ರಾಣಿಗೆ ಒಂದು ಬಿಸ್ಕೆಟ್ ಆದರೂ ಹಾಕಿ.
ಯಪ್ಪ, ಓಡಾಡ್ಕೊಂಡು ಬಂದು ಸಿಕ್ಕಾಪಟ್ಟೆ ಸಾಕಾಗ್ಬಿಡ್ತು, ತಲೆನೋವು ಬಂದ್ಬಿಡ್ತು. ಸರಿಯಾಗಿ ಮಧ್ಯಾಹ್ನ ಊಟ ಮಾಡಿಲ್ಲ, ಎಲ್ಲ ಟೈಮಲ್ಲಿ ಊಟ ಮಾಡಿದೆ. ಸೊ ಅದಕ್ಕೇನೋ ತಲೆನೋವು ಬಂದ್ಬಿಡ್ತು. ಜನ ಜಂಗುಳಿ ಅಂದರೆ ಜಂಗುಳಿ ಎಲ್ಲಂತೂ. ಆ್ಯಕ್ಚುಲಿ ಚಿಕ್ಕಪೇಟೆಗೆ ಇರೋ ಬರೋ ಜನ ಎಲ್ಲ ವಾರ ಎಲ್ಲ ದುಡ್ಬಿಟ್ಟು ಲಾಸ್ಟ್ ವೀಕಲ್ಲಿ ಎಲ್ಲ ಖರ್ಚು ಮಾಡೋಕ್ಕೆ ವೀಕೆಂಡಲ್ಲಿ ಬರ್ತಾರೆ. ಸೊ ಹಂಗೆ ನಾವು ಹೋಗಿದ್ದೋ ಇವತ್ತು. ಯಾಕೆ ಹೋಗಿದ್ದೆ ಅಂತೇಳಿದ್ರೆ, ಒಂದು ನಾಲ್ಕೈದು ಜೊತೆ ಡ್ರೆಸ್ ತಗೋಬೇಕು ಅಂದ್ಕೊಂಡಿದ್ದೆ. ಇವಾಗ ಆಕ್ಸಿಡೆಂಟ್ ಆದಮೇಲೆ ಆ್ಯಕ್ಚುಲಿ ನಾನು ಡ್ರೆಸ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ಆಮೇಲೆ ಅದೊಂಥರ ಕಂಫರ್ಟೇಬಲ್ ಫೀಲ್ ಆಗಲ್ಲ. ಒಂದು ವೀಲ್ ಚೇರ್ ಬ್ರೇಕಿಗೆ ಆ ಡ್ರೆಸ್ಗಳೆಲ್ಲ ಸಿಕ್ಕಾಕೊಂಡು ಒಳ್ಳೆ ಇರಿಟೇಷನ್ ಇರಿಟೇಷನ್ ಆಗ್ತಾ ಇರುತ್ತೆ ಹಾಕೊಂಡಾಗ. ಸೊ ಯಾವ್ದಾದ್ರು ಫಂಕ್ಷನು ಅಲ್ಲಿ ಇಲ್ಲಿ ಹೋದಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇವತ್ತು ಹೊಸ ಹೊಸದು ಒಂದು ನಾಲ್ಕೈದು ಡ್ರೆಸ್ ತಗೊಂಡು ಬಂದಿದ್ದೀನಿ. ನಾಳೆ ವೀಡಿಯೋದಲ್ಲಿ ಅದು ಡ್ರೆಸ್ ಹೆಂಗಿದೆ ಏನು ಕತೆ ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಅದ್ರ ಜೊತೆಗೆ ಒಂದು ಬೆಡ್ಶೀಟ್ ತಗೊಂಡು ಬಂದೆ. ಆ್ಯಕ್ಚುಲಿ ಒಂದು ಬೆಡ್ಶೀಟ್ ಇದೆ ಬೆಡ್ಶೀಟ್ ಇದೆ ಬಟ್ ಇದ್ರೂ ನನಗೆ ಚಳಿಗಾಲದಲ್ಲಿ ಚಳಿ ಜಾಸ್ತಿ, ಚಳಿ ರೋಗ ಅಂತ ಹೇಳ್ತಾರಲ್ಲ ಹಂಗೆ ನನಗೆ ತುಂಬ ಚಳಿ ಆದರೆ ನಾನು ತಡ್ಕೊಳ್ಳೋದೇ ಇಲ್ಲ. ಬೆಚ್ಚಗಿರಬೇಕು ನನಗೆ, ಇಲ್ಲಾಂದರೆ ಬೆಡ್ಶೀಟ್ ಹೊದ್ಕೊಂಡಾಗ ನಿದ್ದೆನೇ ಬರೋಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಎಕ್ಸ್ಟ್ರಾ ಬೆಡ್ಶೀಟ್ ತಗೊಂಡು ಬಂದಿದ್ದೀನಿ. ಸೊ ಸಿಕ್ಸ್ ಫಿಫ್ಟಿ ತಗೊಂಡ್ರು ಬೆಡ್ಶೀಟ್ಗೆ. ಬಟ್ ಎತ್ಕೊ ಬರೋದಂತೂ ಸಖತ್ ಕಷ್ಟ ಆಯಿತು. ಹೆಂಗೆಂಗೋ ತುರ್ಕೊಂಡು, ಅದು ದಪ್ಪ ಬೇರೆ ಇರೋದಕ್ಕೂ ಉಲ್ಲಂದು ಹೆಂಗೆಂಗೋ ತೂರ್ಕೊಂಡು ತಗೊಂಡು ಬಂದಿದ್ದೀನಿ. ಬಟ್ ಈ ಬೆಡ್ಶೀಟು ತುಂಬ ಗಲೀಜಾಗಿದೆ, ಇವಾಗ ನೆನ್ಸೋಕೆ ಹೋಗಬೇಕು. ಬಟ್ ಆಗ್ತಾಯಿಲ್ಲ, ಹೊರಗಡೆ ಹುಡ್ಕೊಬಂದು ಓಡಾಡ್ಕೊಬಂದು ಸುಸ್ತಾಗ್ತಿದೆ, ತಲೆನೋವು ಬೇರೆ ಬರ್ತಿದೆ. ಆದರೂ ಬೆಡ್ಶೀಟ್ ನೆನೆಸ್ಬಿಟ್ಟು ಆಚೆ ಬೇರೆ ಒಣಗಾಕಿರೋ ಬಟ್ಟೆಗಳನ್ನ ಎತ್ತಕೊಂಡು ಬಂದಿಲ್ಲ, ಅವು ಬೇರೆ ತಗೊಂಡು ಬರೋಕೆ ಹೋಗ್ಬೇಕು ಇವಾಗ ನಾನು. ಸಾಕಾಗ್ತಿದೆ ಹೊರಗಡೆ ಓಡಾಡ್ಕೊಂಡು ಬಂದರೆ ಯಪ್ಪ ನಿಜವಾಗ್ಲೂ ಎಷ್ಟು ತಲೆನೋವು ಬರುತ್ತೆ ಅಂದರೆ ಯಪ್ಪ ಸಾಕಾಗ್ಬಿಟ್ಟೈತೆ, ಹೋಗಿ ಮಲ್ಕೊಂಡ್ರೆ ಸಾಕಾಗ್ಬಿಟ್ಟೈತೆ ನನಗೆ. ನೀರು ಬೇರೆ ಪೂರ್ತಿ ಖಾಲಿ ಆಗಿಬಿಟ್ಟೈತೆ, ಇವಾಗ ನೀರು ಬೇರೆ ತರಬೇಕು. ಐದು ಲೀಟ್ರ್ ಕ್ಯಾನೇ ತಗೊಂಡು ಹೋಗ್ಬೇಕು, ಅದನ್ನು ತರಬೇಕು. ಸೊ ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅನ್ನೋಂಗಾಗೈತೆ ಕೆಲಸ. ಮುದ್ದೆ ಮಾಡ್ಕೊತಾ ಇದ್ದೀನಿ, ಬಂದು ಮಲಗೋಣ ಅಂದರೆ ನೆಮ್ಮದಿನೇ ಇಲ್ಲ ಹೇಳ್ಬೇಕು ಅಂದರೆ. ಹೋದೆ ನೀರು ತಗೊಬಂದೆ, ಬಟ್ಟೆ ಒಣಗಾಕಿರೋವೆಲ್ಲ ಎತ್ತಾಕೊಂಡು ಬಂದೆ. ಮತ್ತು ಇವಾಗ ಇದನ್ನು ಮುದ್ದೆ ಮಾಡ್ತಾಯಿದ್ದೀನಿ. ಪಾತ್ರೆ ಏನೂ ತೊಳೆದಿಲ್ಲ, ನಾಳೆ ತೊಳಿಬೇಕು, ಆಗಲ್ಲ ತಲೆನೋವು. ಬೆಡ್ಶೀಟು ನೆನೆಸಿಟ್ಟಿದ್ದೀನಿ, ನಾಳೆ ಒಗಿಬೇಕು, ದೊಡ್ಡ ಬೆಡ್ಶೀಟ್ ಬೇರೆ ಅದು. ಸೊ ಇವಾಗ ಮುದ್ದೆ ಮಾಡಿ ತಿಂದು ಮಲಗಬೇಕು. ನಿದ್ದೆ ಇಲ್ಲ ಸರಿಯಾಗಿ, ಅದರಿಂದ ತಲೆನೋವು ಬಂದಿರೋದು.
ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ, ಚಿಕನ್ ಗ್ರೇವಿ. ಆ್ಯಕ್ಚುಲಿ ಮಧ್ಯಾಹ್ನ ಹಾಫ್ ಕೆ ಜಿ ಚಿಕನ್ ತಗೊಂಡು ಬಂದು ಮಾಡಿದ್ದೆ. ತಲೆನೋವು ಇರೋದ್ರಿಂದ ನಾನು ಚಿಕನ್ ಪೀಸಸ್ಸು ಯಾಕೋ ತಿನ್ನಬೇಕಂತ ಅನ್ನಿಸ್ತಾ ಇಲ್ಲ. ಸೊ ನಾಯಿಗೆ ಹಾಕ್ಬಿಡೋಣ. ಅದಕ್ಕೆ ಅದು ನನಗೆ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಸ್ವಲ್ಪ ರೈಸ್ ಇದೆ, ಅದ್ರ ಜೊತೆ ಕಲಿಸ್ಬಿಟ್ಟು ಅವ್ರಿಗೆ ಹಾಕ್ತೀನಿ ನಾಯಿಗೆ.
ಒಂದೊಂದು ರೂಪಾಯಿಗೂ ಪರದಾಡಿದ ಆ ದಿನಗಳು, ಅನ್ಕೊಂಡಿದ್ಯಾವುದೂ ಆಗೋಲ್ದು ಅಂತ ಹೇಳಿ ಅತ್ತು ಮಲಗ್ತಿದ್ದಂತ ಆ ರಾತ್ರಿಗಳು, ಕಷ್ಟ ಕಾಲದೊಳಗ ನಮ್ಮವರೇ ನಮ್ಮ ಕೈ ಬಿಟ್ಟು ಹೋದಂತ ಆ ಸಂದರ್ಭಗಳು, ಜೀವನದೊಳಗ ಅನುಭವಿಸಿದ ಎಲ್ಲಾ ಕಷ್ಟಗಳು ಇವತ್ತು ಸುಂದರ ನೆನಪುಗಳಾಗಿದಾವ. ನಾವು ಕಾಣುವ ಒಂದೇ ಒಂದು ಗೆಲುವು ಇಡೀ ಜೀವನವನ್ನೇ ಬದಲಾಯಿಸ್ತತಿ. ಕೇಳೋದ್ರಿಂದ ಅರ್ಥ ಆಗಂಗಿಲ್ರು, ಒಂದೇ ಒಂದ್ಸಲ ಗೆದ್ದು ನೋಡ್ರಿ, ಗೊತ್ತಾಗ್ತದೆ.
ಈ ವಿಡಿಯೋದ ಅರ್ಥ ನಿಜವಾಗ್ಲೂ ಅದು ಒಂದು ವರ್ಷ ಆದಮೇಲೆ ನಂಗೆ ಫೀಲ್ ಆಗ್ತಿದೆ ಈ ವಿಡಿಯೋ ನೋಡೋವಾಗ. ಬಟ್ ನಾನು ಆಶ್ರಮದಲ್ಲಿದ್ದಾಗ ಎಷ್ಟೆಲ್ಲ ಕಷ್ಟಪಡ್ತಾಯಿದ್ದೆ. ಒಂದು ಕಡೆ ಕಾಲು ಗಾಯ, ಇನ್ನೊಂದು ಕಡೆಗೆ ತೊಡೆ ಸುಟ್ಕೊಂಡಿದ್ದೀನಿ, ಮತ್ತೊಂದು ಕಡೆ ಕೈ ಆಪ್ರೇಷನ್ ಆಗಿರೋ ಟೈಮಲ್ಲಿ ಹೋಗಿ ಜಾನುವಾರು ಆಟ ಕಲಿಯೋಕೆ ಹೋಗ್ತಾಯಿದ್ದೀನಿ. ಇಲ್ಲಿಂದ ಎಷ್ಟೋ ಮೈಲಿ ದೂರ ಹೋಗಿ ನಾನು ಅಷ್ಟು ಕಷ್ಟಪಟ್ಟು ಗಾಡಿ ಓಡಿಸಿ ಎಲ್ಲ ಮಾಡಿ ಕಲಿತಾ ಇದ್ದೀನಿ. ಬಟ್ ಇದೆಲ್ಲ ಫೀಲ್ ಆಗೋದು ಯಾವಾಗ? ಅವರೆಲ್ಲ ಕೈ ಬಿಟ್ಟಾಗ ನಮ್ಮ ಜೀವನ ಏನು, ನಮಗೋಸ್ಕರ ನಾವು ಏನು ಮಾಡ್ಕೋಬೇಕಾಗಿತ್ತು ಅಂತ ಗೊತ್ತಾಗುತ್ತೆ ಲಾಸ್ಟ್ಗೆ.